ಕುಟ್ಟಂದಿ KB ಪ್ರೌಢಶಾಲೆಯಲ್ಲಿ ವಜ್ರ ಮಹೋತ್ಸವ ಸಂಭ್ರಮ. ಜಿಲ್ಲಾ ಮಟ್ಟದ ಹಾಕಿ ಪಂದ್ಯಾವಳಿಗೆ ಚಾಲನೆ ನೀಡಿದ ಗಣ್ಯರು. ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಕಂಜಿತಂಡ ಮಂದಣ್ಣ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮ. ಜಿಲ್ಲೆಯ ವಿವಿಧ ಭಾಗದಿಂದ 22 ಹಾಕಿ ತಂಡಗಳ ಭಾಗವಹಿಸುವಿಕೆ. ಹಾಕಿ ಕೂರ್ಗ್ ಆಶ್ರಯದಲ್ಲಿ 5 ದಿನಗಳ ಕಾಲ ನಡೆಯುತ್ತಿರುವ ಹಾಕಿ ಪಂದ್ಯಾವಳಿ ದಕ್ಷಿಣ ಕೊಡಗಿನ ಕುಟ್ಟಂದಿಯಲ್ಲಿರುವ KB ಪ್ರೌಢಶಾಲೆ. ಹಾಕಿ ಕ್ರೀಡೆ ವೀಕ್ಷಿಸಲು ಆಗಮಿಸಿದ್ದ ಊರಿನ ಕ್ರೀಡಾ ಅಭಿಮಾನಿಗಳು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ದಾನಿಗಳಾದ ಸುಳ್ಳಿಮಾಡ ಕಾವೇರಪ್ಪ, ಕುಟ್ಟಂದಿಯ ಶ್ರೀ ಪರಮಾನಂದ ಸ್ವಾಮಿಗಳು, ಮದ್ರೀರ ಕಸ್ತೂರಿ, ಮಲ್ಲೆಂಗಡ ಕಿಟ್ಟು ಪುಟ್ಟಪ್ಪ, ಬುಟ್ಟಿಯಂಡ ಚಂಗಪ್ಪ ಸೇರಿದಂತೆ ಇನ್ನಿತರ ಗಣ್ಯರ ಉಪಸ್ಥಿತಿ.
ಈ ಶಾಲೆಯ ವಿದ್ಯಾರ್ಥಿ. ಶಾಲೆ ಪ್ರಾರಂಭ ಆಗುವಾಗ ನಿಮಗೆಲ್ಲರಿಗೂ ಗೊತ್ತಿದೆ, ಈ ನಾಡಿನ ಮತ್ತು ಬೇರಳಿನಾಡಿನ ಮತ್ತು ಪುತ್ತನಾಡಿನ ಜನರು ಎಷ್ಟು ಪ್ರಯತ್ನ ಪಟ್ಟು ಈ ಶಾಲೆಯನ್ನು ಪ್ರಾರಂಭ ಮಾಡಿದ್ದಾರೆ ಎಂಬುದು ಅವರಿಗೆ ಗೊತ್ತು. ಯಾಕೆಂದ್ರೆ ಆ ಸಂದರ್ಭದಲ್ಲಿ ಇಲ್ಲಿ ಎಲ್ಲೂ ಶಾಲೆಗಳೇ ಇರಲಿಲ್ಲ. ಇಲ್ಲಿ ಹೈಸ್ಕೂಲಿಗೆ ಹೋಗ್ಬೇಕಾದ್ರೆ ವಿರಾಜಪೇಟೆ ಜೂನಿಯರ್ ಕಾಲೇಜು ಅಥವಾ ಮಡಿಕೇರಿಗೆ ಹೋಗಬೇಕಾಗಿತ್ತು. ಆ ಸಂದರ್ಭದಲ್ಲಿ ಅವರ ಪ್ರಯತ್ನ, ಅವರ ಕನಸು ನನಸಾಗಿದ್ದು ನಿಜವಾಗಲೂ ಹೆಮ್ಮೆ ವಿಷಯ. ಅದೇ ರೀತಿ ಶಾಲೆ ಮಾಡಲು ಅನುಮತಿ ದೊರೆತ ಮೇಲೆ ಅದಕ್ಕೆ ಸರಿಯಾದ ಕಟ್ಟಡಗಳಿರಲಿಲ್ಲ. ಆ ಸಂದರ್ಭದಲ್ಲಿ ಕಂಡಂಗಾಲ ಶಾಲೆಯ ಪಕ್ಕದಲ್ಲಿ ಶೆಡ್ ಶಾಲೆ ನಡೆಸಿ ಒಂದು 3-4 ವರ್ಷ ನಡೆದರು. ನಾನು ಸಮೇತ 8th standard ಆ ಶೆಡ್ ಶಾಲೆಯಲ್ಲಿ ಓದಿದ್ದೆ. ನಂತರ 9th month 10th ಇದೇ ಹೊಸ ಬಿಲ್ಡಿಂಗ್ ಅಲ್ಲಿ ಬಂದು ನಂತರ 10th ಆದ್ಮೇಲೆ ಬೇರೆ ಹೋಗಿದ್ದು ಪ್ರಯತ್ನ ಆದ ಹೇಗೂ ನನ್ನ ನಿಜವಾಗಲೂ ಒಂದು ಮುಂದೆ ಬರಲು ಕಾರಣ ಇದೇ ಶಾಲೆ ಎಂದ್ರೆ ತಪ್ಪಾಗಲಾರದು. ಮಾತು ಹೆಚ್ಚು ಮಾತಾಡಿದಷ್ಟು ಅದೇನು ಪ್ರಯೋಜನ ಆಗುವುದಿಲ್ಲ. ಜೊತೆಗೆ ಈ ವಜ್ರ ಮಹೋತ್ಸವದ ಅಂಗವಾಗಿ ನಿನ್ನೆ ನಡೆದ ಶೂಟಿಂಗ್ ಕಾರ್ಯಕ್ರಮವಾಗಲಿ, ಅವತ್ತ ಇಂದಿನಿಂದ ಪ್ರಾರಂಭವಾಗುತ್ತಿರುವ ಹಾಕಿ ಆಗಲಿ ಉತ್ತಮವಾಗಿ ನಡೆದು ವಜ್ರ ಮಹೋತ್ಸವಕ್ಕೆ ಒಂದು ಮೆರುಗು ತರಲಿ ಎಂದು ದೇವರನ್ನು ಪ್ರಾರ್ಥಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಇತ್ತ ಇಲ್ವಾ ಅಂತೇಳಿ ಎಲ್ಲರಿಗೂ ಗೊತ್ತೇ ಇತ್ತಿಲ್ಲ. ಏಕೆಂದರೆ ನನ್ನ ತಾಯಿಯ ತವರು ಮನೆ ಇದು. ಆದ್ರೆ ಇಲ್ಲಿ ಒಂದು ಶಾಲೆ ಇದೆ ಅಂತ ಹೇಳೋದನ್ನ ನಾನು ಸಹ ಕಂಡಿರೋದು. ನಾನು ಈ ಕಡೆಗೆ ಸನ್ಮಾನ್ಯ ಕೊಲ್ಲೀರ ಬೋಪಣ್ಣನವರು, ಆಂಟಿ ಒಂದು ದಿವಸ ನೀವು ಇಲ್ಲಿಗೆ ಬನ್ನಿ, ಇಲ್ಲಿ ಒಂದು ಶಾಲೆ ಇದೆ, ಇದು ಯಾವ ಸ್ಥಿತಿಲಿದೆ, ನಾವು ಇಷ್ಟು ಇಂಪ್ರೂವ್ ಮಾಡ್ಬೇಕಾಗ್ತದೆ, ನೀವು ಬನ್ನಿ ಅಂತೆಲ್ಲ ಕರೆದಾಗ ನಿಜ ಅಂತ ಹೇಳ್ಕೊಂಡು ನಾನು ಕರ್ದದಲ್ಲಿ ಹೋಗ್ಬೇಕಲ್ಲ ಅಂತ ಹೇಳ್ಕೊಂಡು ಬಂದು ನೋಡಿದೆ. ನೋಡ್ಬೇಕಾದ್ರೆ ನಿಜವಾಗಿಯೂ ಬಹಳ ಕಷ್ಟದಲ್ಲಿತ್ತು ಈ ಶಾಲೆದು ಸುತ್ತಮುತ್ತ ಪ್ರತಿಯೊಂದು. ಇದು ಎಷ್ಟೊಂದು ದೊಡ್ಡ ಆಶ್ಚರ್ಯಕರ ಸಂಗತಿ ಅಂತ ಹೇಳಿದ್ರೆ, ನಾನು ಅವತ್ತು ನೋಡಿದಂತ ಶಾಲಾ ವಾತಾವರಣನ ಅಲ್ಲ, ಇನ್ನೇನಾದ್ರೂ ನಾನು ತಪ್ಪಿ ಬೇರೆ ಕಡೆ ಬಂದಿದ್ದೀನ ಹೇಳುವಂತ ಒಂದು ಆಶ್ಚರ್ಯ ನನಗೆ ಈ ದಿನ ಆಯ್ತು. ಇದಕ್ಕೆ ಈ ಊರಿನ ಗಣ್ಯರು, ದಾನಿಗಳು ಹಾಗೂ ಇಲ್ಲಿನ ಆಡಳಿತ ಮಂಡಳಿಯವರು ಇದಕ್ಕೆ ಏನೆಲ್ಲ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಸಹಕಾರ ಇಲ್ಲಿ ಬಹಳ ಸಣ್ಣ ಅಂತ ಹೇಳಿದ್ರೆ ಬಹಳ ಸಣ್ಣ, ಅದನ್ನ ಹೇಳಲಿಕ್ಕೇನೆ ಆಗೋದಿಲ್ಲ. ಆದ್ರೆ ಇಲ್ಲಿ ಸಹಕರಿಸಿ ಇಷ್ಟು ಚೆನ್ನಾಗಿ ಮಾಡಿದ ಈ ಎಲ್ಲಾ ವರ್ಗದವರಿಗೂ, ಆಡಳಿತ ಮಂಡಳಿಯವರಿಗೂ, ದಾನಿಗಳಿಗೂ ಎಲ್ಲರಿಗೂ ನಾನು ಈ ವಜ್ರ ಮಹೋತ್ಸವದ ಅಂಗವಾಗಿ ಶುಭ ಕೋರ್ತೀನಿ. ಹಾಗೂ ನಮ್ಮ ಸ್ವಾಮೀಜಿಯವರಾದ ಅವರ ಶಾಲೆ ಇನ್ನು ಮುಂದಕ್ಕೂ ಅವರ ಅನುಪಸ್ಥಿತಿಯಲ್ಲೂ ಇರುವಾಗಲೂ ಎಲ್ಲ ಚೆನ್ನಾಗಿ ಇದು ಇನ್ನೂ ಉತ್ತುಂಗ ಸ್ಥಿತಿಗೆ ಏರ್ಲಿ ಅಂತ ಹೇಳ್ಕೊಂಡು ಆಶಯ ಮಾಡ್ತೀನಿ.
ಡೈಮಂಡ್ ಜೂಬ್ಲಿಯ ಕಾರ್ಯಕ್ರಮ ಆರಂಭಿಸ್ತೇವೆ. ನಿನ್ನೆ ನಮ್ಮ ಕೋಕ್ನಾಥ್ ಶೂಟಿಂಗ್ ಮುಖಾಂತರ ನಾವು ಸ್ಟಾರ್ಟ್ ಮಾಡಿ ಇವತ್ತು ನಾವು ಹಾಕಿ 6 ದಿವಸದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು 26 11 ಗಂಟೆಗೆ ನಾವು ಸಮಯ ನಿಗದಿತ ಮಾಡಿದ್ದೇವೆ. ನಾವೊಂದು ಮನವಿ, ನಮ್ಮ ವೇದಿಕೆಯಲ್ಲಿ ಅತಿಥಿಗಳಿದ್ದಾರೆ, ಅದಕ್ಕಾಗಿ ಆಟಗಾರರು ಆದಷ್ಟು ಬೇಗ ನಮ್ಮ ಮೈದಾನಕ್ಕೆ ಬಂದು ನಮಗೆ ಸಹಕರಿಸಬೇಕಂತ ಕೋರ್ತಾ ಇದ್ದೇನೆ. ಏಕೆಂದರೆ ನಮ್ಮಲ್ಲಿ ಇವತ್ತು 5 ಮ್ಯಾಚ್ಗಳಿವೆ, ಆ ಮ್ಯಾಚಿಗೆ ನೀವು ಸಹಕರಿಸಬೇಕು ಅಂತ ಕೋರ್ತಾ ಈ ಶಾಲೆಯ ಅಭಿವೃದ್ಧಿಗೆ ಆಗ ತಾನೇ ನಮ್ಮ ಮಧ್ಯರ ಕಸ್ತೂರಿ ಮೇಡಮ್ ಹೇಳಿದ ಹಾಗೆ ಈ ಶಾಲೆಯ ಹಲವು 2 ವರ್ಷ ಹಿಂದೆ ಸ್ವಲ್ಪ ಕಷ್ಟದಲ್ಲಿತ್ತು. ಈ ಅನೇಕ ದಾನಿಗಳು ನಮಗೆ ಸಹಕಾರ ಮಾಡಿ ಈ ಶಾಲೆಯ ಒಳ್ಳೆಯ ಸ್ಥಿತಿಗೆ ತಂದಿದ್ದಾರೆ. ಅದಕ್ಕೆ ನಮ್ಮ ಶಾಲೆಯ ಆಡಳಿತ ಮಂಡಳಿ, ಅಧ್ಯಾಪಕ ವೃಂದ ಹಾಗೂ 2 ನಾಡಿನ ಮಹಾದಾನಿಗಳು ಇದಕ್ಕೆ ಕಾರಣಕರ್ತರು. ಮತ್ತು ಇಂದಿನ ಈ ಹಬ್ಬದ ಕಾರ್ಯಕ್ರಮಕ್ಕೆ ಪ್ರತಿ ಸಮಿತಿಗಳನ್ನು ಸಹ ಮಾಡಿದ್ದೇವೆ. ಪ್ರತಿ ಸಮಿತಿಯವರು ತುಂಬ ಮುತುವರ್ಜಿ ವಹಿಸಿ ಸಹಕರಿಸುತ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿ ಇದ್ದಾರೆ. ಅದಕ್ಕೆ ಅಭಿನಂದನೆ ಎನ್ನುತ್ತಾ ಈ ಶಾಲೆಯ ಅಭಿವೃದ್ಧಿಗೆ ಇನ್ನು ಅನೇಕ ಕೆಲಸಗಳಿವೆ. ನಮಗೆ 63 ವರ್ಷ ಈ ಶಾಲೆ ಸ್ಥಾಪನೆಯಾಗಿದೆ. ಇಲ್ಲಿ ತನಕ ನಮ್ಮ ಶಾಲೆಯಲ್ಲಿ 7-8 ಬೋರ್ವೆಲ್ ತೆಗೆದು ನೀರಿನ ಅಭಾವವಿದೆ. ನಮ್ಮ ಶಾಲೆಗೆ ಎಲ್ಲ ಥರದ ಸೌಕರ್ಯ ಸಿಕ್ಕಿದೆ, ಆದರೆ ಶಾಶ್ವತ ನೀರಿನ ಸೌಕರ್ಯ ಸಿಕ್ಕಿಲ್ಲ. ಅದು ನಮಗೆ ತುಂಬ ಬೇಸರವಿಸಿ ಕಳೆದ ಸರ್ತಿ ನಮಗೆ 2,60,000 ರೂಪಾಯಿ ಕೊಟ್ಟಂಥ ದಾನಿ ವಿನು ಅವರು, ನಾವು 2 ಬೋರ್ವೆಲ್ ತೆಗೆದರೂ ನಮಗೆ ನೀರು ಸಿಕ್ಕಿಲ್ಲ. ನಮ್ಮ ಮುಂದಿನ ಕಾರ್ಯಕ್ರಮ ಹೆಜ್ಜೆ ಅಂದರೆ ಈ ಶಾಲೆಗೆ ಒಂದು ಶಾಶ್ವತ ನೀರಿನ ವ್ಯವಸ್ಥೆಯನ್ನು ಮಾಡಬೇಕು ಅಂತ ನಾವು ಆಡಳಿತ ಮಂಡಳಿಯನ್ನು ಪಣತೊಟ್ಟಿದ್ದೇವೆ. ಅದರ ಜೊತೆಯಲ್ಲಿ ನಾವು ದಾನಿಗಳ ಮುಖಾಂತರ ನಮ್ಮ ಈ ಸುಂದರ ಮೈದಾನಕ್ಕೆ ನಾವು ಸುತ್ತಲೂ ಒಂದು ಕಾಂಕ್ರೀಟ್ನ ಮೆಟ್ಟಲುಗಳನ್ನು ಕಟ್ಟಿ ಈ ಮೈದಾನವನ್ನು ಅಚ್ಚುಕಟ್ಟಾಗಿ ಮಾಡಬೇಕಂತ ಒಂದು ಯೋಚನೆ ಇದೆ. ಇದರ ಜೊತೆಯಲ್ಲಿ ನಮ್ಮಲ್ಲಿ ನಮ್ಮ ಶಾಲೆಗೆ ಒಂದು ಹಾಸ್ಟೆಲ್ ಮಾಡಬೇಕಂತ ಒಂದು ಚಿಂತನೆ ಇದೆ. ಮಕ್ಕಳಿಗೆ ಇಲ್ಲಿ ಇದಕ್ಕೆ ರಾತ್ರಿ ಮುಖ್ಯವಾಗಿ ಇನ್ನೊಂದು ದೊಡ್ಡ ಒಂದು ನಮ್ಮ ಪ್ರಾಜೆಕ್ಟ್ ಹಾಕ್ಕೊಂಡಿದ್ದೇವೆ. ನಮ್ಮ ಈ ಶಾಲೆಯನ್ನು ಒಂದು ಇಂಗ್ಲಿಷ್ ಮೀಡಿಯಂ ಶಾಲೆಯನ್ನಾಗಿ ಮಾಡುವಂಥ ಒಂದು ದೊಡ್ಡ ಆಕಾಂಕ್ಷೆ ಇಟ್ಕೊಂಡು ನಾವು 1ನೇ ತಾರೀಕು ಆಗುವಂಥ ನಮ್ಮ ಕಾರ್ಯಕ್ರಮಕ್ಕೆ ನಾವು ಕರ್ನಾಟಕ ಸರ್ಕಾರದ ನಮ್ಮ ಅವರ ಜೊತೆಯಲ್ಲಿ ಕೊಡಗು ಜಿಲ್ಲೆಯ ಉಸ್ತುವಾರಿಗಳನ್ನು ಅವರನ್ನು ಕರೆಸಿ, ಆ ಜೊತೆಯಲ್ಲಿ ನಮ್ಮ ಮಧು ಬಂಗಾರಪ್ಪ ಅವರಂಥ ಒಬ್ಬ ಮಂತ್ರಿಗಳನ್ನು ಕರೆಸಿ ಅದನ್ನು ಬೇಡಿಕೆ ಇಟ್ಟು ಅದನ್ನು ಈಡೇರಿಸಬೇಕಂತ ಒಂದು ದೊಡ್ಡ ಆಸೆ ಇದೆ. ಅದಕ್ಕೆ ನಮ್ಮ ತಮ್ಮೆಲ್ಲರ ಆಶೀರ್ವಾದ ಕೊಡಿ, ದೇವರು ಸಹಕರಿಸಿ ಕೊಳ್ಳಿ ಅಂತ ಹೇಳುತ್ತಾ ನನ್ನ ಅಧ್ಯಕ್ಷ ಭಾಷಣ ಮುಕ್ತಾಯ ಮಾಡುತ್ತೇನೆ.
ಕುತ್ತುನಾಡು ಮತ್ತು ಬೇರಳಿನಾಡು ಪ್ರೌಢಶಾಲೆಯ ವಜ್ರ ಮಹೋತ್ಸವ ಸಮಾರಂಭದಲ್ಲಿ ಇವತ್ತು ಹಾಕಿ ಪಂದ್ಯದ ಉದ್ಘಾಟನೆ ಈಗಾಗಲೇ ಆರಂಭಗೊಂಡಿದೆ. ಸುಮಾರು 1ನೇ ತಾರೀಕುವರೆಗೆ ನಡೆಯಲಿರುವ ಈ ಒಂದು ಹಾಕಿ ಪಂದ್ಯಾಟದಲ್ಲಿ 22 ತಂಡಗಳು ಭಾಗವಹಿಸಿದ್ದು, ವಿಶೇಷವಾಗಿ ಗ್ರಾಮೀಣ ಮಟ್ಟದಲ್ಲಿ ಎಲ್ಲ ಕೊಡಗಿನ ಜಿಲ್ಲಾ ತಂಡಗಳು, ಕ್ಲಬ್ ತಂಡಗಳು ಕೂಡ ಭಾಗವಹಿಸಿರುವಂಥ ಈ ಸಂದರ್ಭ. ನಿಜವಾಗಲೂ ಗ್ರಾಮೀಣ ಮಟ್ಟದಲ್ಲಿ ಈ ಥರ ಒಂದು ಪಂದ್ಯವನ್ನು ಆಯೋಜನೆ ಮಾಡಿರೋದು ಒಂದು ಒಳ್ಳೆಯ ಬೆಳವಣಿಗೆ ಅಂದರೆ ತಪ್ಪಾಗಲಾರದು. ಇವತ್ತು ಬೆಳಿಗ್ಗೆಯಿಂದ ಈ ಒಂದು ಕಾರ್ಯಕ್ರಮ ಆರಂಭ ಆಗಿದೆ. ಮುಂದೆಯೂ ಕೂಡ 1ನೇ ತಾರೀಕರವರೆಗೆ ಹಾಕಿ ಪಂದ್ಯಾಟ ನಡೆಯಲಿದೆ. ಈ ಪಂದ್ಯಾಟದಲ್ಲಿ ವಿಶೇಷವಾಗಿ ಕುತ್ತುನಾಡು ಮತ್ತು ಬೇರಳಿನಾಡು ಈ ಭಾಗದ ಎಲ್ಲ ಸಾರ್ವಜನಿಕ ಬಂಧುಗಳು ಹಾಗೂ ವಿದ್ಯಾಭಿಮಾನಿಗಳು ಹಾಗೂ ಈ ಶಾಲೆಯನ್ನು ಕಟ್ಟಿ ಬೆಳೆಸಿದಂಥ ಹಿರಿಯರು ಕೂಡ ಭಾಗವಹಿಸುವಂಥ ಸಂದರ್ಭ ಒಂದು ಹೆಮ್ಮೆಯ ವಿಚಾರ ಕೂಡ. ನಿಜವಾಗಲೂ KB ಪ್ರೌಢಶಾಲೆ ಒಂದು ಉನ್ನತೀಕರಣಗೊಳ್ಳುವಂಥ ಒಂದು ಸಂದರ್ಭದಲ್ಲಿ ಈ ರೀತಿ ಹಾಕಿ ಪಂದ್ಯಾಟ ಈ ಭಾಗದ ಜನರಿಗೆ ಒಂದು ವಿಶೇಷವಾದ ಅನುಭವವನ್ನು ಕೊಟ್ಟುತ್ತದೆ. ನಿಜವಾಗ್ಲೂ ಒಂದು ಒಳ್ಳೆಯ ಉತ್ತಮವಾದಂಥ ಒಂದು ರೆಸ್ಪಾನ್ಸ್ ಸಿಗ್ತಾ ಇದೆ. ಎಲ್ಲ ತಂಡಗಳಿಗೂ ಕೂಡ ನಾವು KB ಪ್ರೌಢಶಾಲೆಯ ಈ ಆಡಳಿತ ಮಂಡಳಿ ಇರ್ಬೋದು, ಇವರೆಲ್ಲರ ಪರಿಶ್ರಮದಿಂದ ಆಗ್ತಿರತಂಥ ಈ ಕಾರ್ಯಕ್ರಮಕ್ಕೆ ಸರ್ವರ ಒಂದು ಸಹಕಾರವನ್ನು ಕೋರುತ್ತಾ ಒಳ್ಳೆಯ ರೀತಿಯಲ್ಲಿ ಹಾಕಿ ಪಂದ್ಯಾಟ ನಡೀಲಿ ಎಂದು ಆಶಿಸ್ತಾ ಇದ್ದೇನೆ.
ಕುತ್ತನಾಡು ಬೇರಳಿನಾಡು ಪ್ರೌಢಶಾಲೆ ಕುಟ್ಟಂದಿ, ಪೊನ್ನಂಪೇಟೆ ತಾಲೂಕು, ಕೊಡಗು ಜಿಲ್ಲೆ. ಇದುಂಡ ವಜ್ರ ಮಹೋತ್ಸವ 2024 ಇಂದಿಂಜ ಶುರು ಮಾಡಿತ್ತು. ಇದು ಡಿಸ್ಟ್ರಿಕ್ಟ್ ಲೆವೆಲ್ ಕ್ಲಬ್ ವೈಸ್ ನಂಗಡ ಇಲ್ಲಿ ಟೂರ್ನಮೆಂಟ್ ನಡೆದುಂಡು. ಇದಂಗೆ ನಂಗಡ ಎಲ್ಲ ಕ್ರೀಡಾಭಿಮಾನಿಯ ಎಲ್ಲರೂ ತುಂಬ ಜನ ಬಂತು ಇಲ್ಲಿ ಕೂಡಿ ಆಡಿಂಡು ಕಳಿ ಇಂದಿಂಜ ಶುರು ಆಯಿತು. ನಾನು ಇಲ್ಲೆತ್ರ ஒரு ಪಳೆಯ ವಿದ್ಯಾರ್ಥಿನಿ. ನಾನು ಈ ಸ್ಕೂಲ್ 82, 83, 84 ನಾನು ಇಲ್ಲಿ ನಾಡ ವಿದ್ಯಾಭ್ಯಾಸ ಇಲ್ಲಿ ನಡೆದಿತ್ತು. ನಾಡ ಎಂಥ ஒரு ಕ್ರೀಡಾ ಭಾವನೆಯೋ ನಾನು ಮಿಂಜ ಎಂತನ ಇಕ್ಕಾಕಣೆಕ್ ನಾನು ಎಲ್ಲಿ ಪೋಯ್ತು, ನಾನು ಇಲ್ಲಿ ಓದಿತ್ತು. ನೆಕ್ಸ್ಟ್ ನಾನು ವುಮೆನ್ಸ್ ಕಾಲೇಜು ವಿರಾಜ್ಪೇಟೆಗೆ ಪೋಯೆ. ಅಲ್ಲಿಂದ ನೆಕ್ಸ್ಟ್ ನಾನು ಮಂಗಲ ಇದೇ ಊರ್ಲು ನಾ ಊರಿಗೆ ಮಂಗಲಾಯ. ನಾನು ಕೊಂಗಂಡ ಮುತ್ತಣ್ಣ ಪಿಂಗಿ ಬೋಜಮ್ಮ ಇಂಗಡ ದಂಡನೆ ಮೋವ. ನಾನು ಫಸ್ಟ್ ನಾನು GMP ಶಾಲೆ ಕಣ್ಣಗಾಲತ್ಲು ಓದಿ, ಅಲ್ಲಿಂದ ನೆಕ್ಸ್ಟ್ ನಾಡೆ ವಿದ್ಯಾಭ್ಯಾಸ KB high school ಕುಟ್ಟಂದಿಲಾಯೆ. ನಾನು ಈ ಸ್ಕೂಲ್ಗೆ ಬಂದಲ್ಲಿ ನಾಡ ಮಾಸ್ಟ್ರು, ನಾಡ ಹೆಡ್ ಮಾಸ್ಟ್ರು ಇಟ್ಟಿರ ಕಾಶಿ ಮಾಸ್ಟ್ರು. ನಂಗಕ್ಕೆ ಹಿಂಗೊರು ಫಾದರ್ ಮಾಸ್ಟ್ರು ஒரு ಅಪ್ಪನ ಮಾದರಿ ಅವ್ವನ ಮಾದರಿ ಎಲ್ಲ ಸ್ಥಾನಕ್ಕೆ ನಿಂತು ನಂಗೆ ಇಂದು ಎಂತ ನಂಗಡ ಜೀವನತ್ತು ನಂಗೆ ஒரு ಶಿಸ್ತು ನಂಗೆ ಬೊಳ್ತಿಯನ್ನು ಬಂದಿತ್ತು ನಿಂಗೆ ಅದಂಗೆಲ್ಲ ಮುಖ್ಯ ಕಾರಣ ನಂಗಡ ಕಾಶಿ ಮಾಸ್ಟ್ರು. ಅದೇ ಐಂಗಳ ನಂಗೆ ಎಕ್ಕಕ್ಕೂ ಇಲ್ಲಿ ಜ್ಞಾನ ಮಾಡ್ಯವ. ಇನ್ನು ಅನ್ನನೇ ನಾಡ ನೆಕ್ಸ್ಟ್ ನಾಡ ಮಾಸ್ಟ್ರು ಪೊನ್ನಪ್ಪ ಮಾಸ್ಟ್ರು ಇಂಗ್ಲೀಷ್ ಟೀಚ್ ಮಾಡೋ ಇಂಜತ್ತು. ಆ ಸರ್ನ ನಾನು ಇಂದು ನಂಗೆ ಎಂತ ಇಂಗ್ಲೀಷ್ ನಾನು ಅವ್ರನ್ನ ಚಾಯ್ತೆ ஒரு 4 ವರ್ಡ್ಸ್ ಕೂಟಿ ನಾನು ತಕ್ಪಡಿಯೋಣ ದಾಚಂಗಿ ಆ ಸರೇ ನಾಕು ಮುಖ್ಯ ಕಾರಣ. ಅನ್ನನೇ ನಂಗೆ ಲೆಕ್ಕ ನಂಗೆ ಇಕ್ಕ ಟೇಬಲ್ಸ್ ಅದು ಇದು ನಂಗಡ ಮಕ್ಕಕ್ಕೆ ನಂಗೆ ನಾಡ ನಂಗೆ ಅಣ್ಣು ದಾಚಿಂಗ್ ಸಹ ನಂಗೆ ಹಿಂಗಕ್ಕೆ ಬಾಯಾಟ್ ಮಾಡತ್ತೆ ಮ್ಯಾಥ್ಸ್ನ ಬಾಯಿಲಿ ಲೆಕ್ಕ ಇಟ್ಟಣ್ಣು ನಂಗೆ ಪಡ್ಚಿತ ಅಣಿಚಂಗೆ ಅದೇ ತಮ್ಮಯ್ಯ ಮಾಸ್ಟ್ರು ನಂಗಕ್ಕೆ ಕಾರಣ. ಅನ್ನನೇ ನಾನು ನಾಡ ವಿದ್ಯಾಭ್ಯಾಸ ನಾನು ಇಲ್ಲಿಂದ ತುಂಬ ಸ್ಪೋರ್ಟ್ಸ್ಗೆ ಪೋಪ ಇಂಜ ಅನ್ನನೇ ನಂಗಕ್ಕೆ ನಾಲ್ಕು ಮುಳ್ಳೇಂಗಡ ಬೇಬಿ ಟೀಚರ್ ಹಿಂದಿ ಟೀಚ್ ಮಾಡೋ ಇಂತು ಅನ್ನನೇ ನನ್ನ SA competition elocution ಕಾಂಪಿಟಿಷನ್ಗೆ ಇನ್ನನ್ನೆಲ್ಲ ಕೂಟಿಯ ಪೋಪ ಇಂಜತ್ತು. ಆನಗುಂಡು ನಾನು ಇಂದು ಎಲ್ಲಿ ಆಚಂಗ್ ಸಹ ಮೈಸೂರ್ಲಿ ಪಕ್ಕ ನಾನು ಮೈಸೂರ್ಲು ಸುಮಾರು ಟೈಮ್ ಆ್ಯಂಕರಿಂಗ್ ಮಾಡಿ ನಿಂಜ ಇಲ್ಲಿಯೂ ಆಚಿಕೆ ನಾನು ಹಳೆಯ ವಿದ್ಯಾರ್ಥಿ ಸಂಘತ್ಲು ನಾನು ಈಗ ಅವರು ಇಲ್ಲಿ ಕೆಲಸ ಮಾಡೇಂಡುಳ್ಳೆ. ನಾಕು ತಕ್ಕ ಚಾಯ್ತ ಪರಿಯೋಂಡು ನಿಯಮಿತವಾಯ್ತು ತಕ್ಕ ಪರಿಯೋಂಡು ಅಣ್ಣ ಪಡ್ಪಿಚಿಟ್ಟೆ ನಾಕ ಬೇಬಿ ಟೀಚರ್ ಅನ್ನನೇ ಸಣ್ಣೇಗೌಡ ಮಾಸ್ಟ್ರ್ ಕನ್ನಡತ್ನ ಪಡ್ಪಿಚಿಟ್ಟತ್ತು. ನಾನು ಅನ್ನನೇ PT master ಅಣ್ಣತ್ ಪೋಚಿಂಗ್ ನಾಣೇ ಸರ್ ಐಂಗಳು ಸಹ ಆಚಿಕೆ ನಾನು ಎಲ್ಲ ಮಾಸ್ಟರ್ಸ್ ಎಲ್ಲ ಸಹ ಇಕ್ಕ ಈಗ ಈ ನೇರತ್ಲು ನಂಗಡ ಗ್ರೌಂಡ್ ಅಂದ ಗ್ರೌಂಡ್ ಇಚ್ಚಕ್ ಚಾಯ್ ಅಂತಲೇ ಆಚಂಗ ಹಿಂದಿಕ್ಕ ತುಂಬ ಚಾಯ್ಲ್ ಗ್ರೌಂಡ್ ನಾ ಮಾಡಿತ್ತು. ಆ ಉದಾರ ದಾನಿಯಕ್ಕೂ ಸಹ ನಾನು ಈ ಇತ್ತಲು ಈ ಕೊಡವ ಧ್ವನಿರ ಮೂಲಕ ಇಂಕೆಲ್ಲರಿಗೂ ಎಲ್ಲ ದಾನಿಯಕ್ಕೂ ನಾನು ಅಭಿನಂದನೆನ ಅರ್ಪಿಸುಡ್ವಿ.
ಕುತ್ತುನಾಡು ಬೇರಳಿನಾಡು ಪ್ರೌಢಶಾಲೆ ನಡೆಸ್ತಿರುವಂತಹ ವಜ್ರ ಮಹೋತ್ಸವ ಸಮಾರಂಭದಲ್ಲಿ ಅವರು ಹೆಚ್ಚಿನ ಒತ್ತನ್ನು ಗ್ರಾಮೀಣ ಮಟ್ಟದಲ್ಲಿ ಹಾಕಿ ಕ್ರೀಡೆಗೆ ನೀಡ್ತಾ ಇರೋದು ತುಂಬ ಸಂತಸದ ವಿಷಯ.
ಈ ಮೈದಾನ ಈ ಹಿಂದೆ ನಾನು ಕಂಡಂಗೆ 1963ರಲ್ಲಿ ಸ್ಥಾಪನೆಯಾದಂಥ ಈ ಶಾಲೆಯಲ್ಲಿ ಈ ಮೈದಾನ ಕಳೆದ ಒಂದು 20-22 ವರ್ಷದಿಂದ ದುಸ್ಥಿತಿಯಲ್ಲಿತ್ತು. ಇದನ್ನು ಈ ಬಾರಿಯ ವಜ್ರ ಮಹೋತ್ಸವ ಸಂದರ್ಭದಲ್ಲಿ ಇಲ್ಲಿನ ಅಧ್ಯಕ್ಷರು, ಆಡಳಿತ ಮಂಡಳಿ, ಶಾಲಾ ಶಿಕ್ಷಕರ ಸಹಕಾರದಲ್ಲಿ ಹಾಗೂ ದಾನಿಗಳ ಸಹಕಾರದಲ್ಲಿ ತುಂಬ ಉತ್ತಮ ರೀತಿಯಲ್ಲಿ ಒಂದು ಮಾರ್ಪಾಡು ಮಾಡಿದ್ದಾರೆ. ಇವರ ಉದ್ದೇಶ ಇಷ್ಟೇ, ಗ್ರಾಮೀಣ ಮಟ್ಟದಲ್ಲಿ ಹಾಕಿ ಕ್ರೀಡೆಗೆ ಉತ್ತೇಜನ ಕೊಡುವಂಥ ನಿಟ್ಟಿನಲ್ಲಿ ಇವರು ಮಾಡ್ತಿರುವಂಥ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಇದಕ್ಕೆ ನಾವು ಈ ಶಾಲಾ ಆಡಳಿತ ಮಂಡಳಿ ಹಾಗೂ ಇಲ್ಲಿಯ ಶಿಕ್ಷಕ ವರ್ಗವನ್ನು ನಾವು ಅಭಿನಂದಿಸಬೇಕಾಗ್ತದೆ. ಈ ರೀತಿಯ ಪ್ರೋತ್ಸಾಹ ಗ್ರಾಮಾಂತರ ಮಟ್ಟದಲ್ಲಿ ಕೊಡಗು ಜಿಲ್ಲೆಯಲ್ಲಿ ನೀಡಿದರೆ ಅನೇಕ ಉತ್ತಮ ಪ್ರತಿಭೆಗಳು ಭಾರತ ತಂಡವನ್ನು ಪ್ರತಿನಿಧಿಸುವಲ್ಲಿ ಯಾವುದೇ ಸಂಶಯವಿಲ್ಲ. ಈಗಾಗಲೇ ಕೊಡಗಿಗೆ ಒಂದು ಹೆಮ್ಮೆಯ ವಿಚಾರ ಏನು ಅಂತ ಹೇಳಿದ್ರೆ, ಈ ನಾಡಿಗೆ ಸೇರಿದಂತಹ ಚಂದೂರ ಪೂರ್ಣನವರು ಈ ಬಾರಿ ಭಾರತೀಯ ತಂಡವನ್ನು ಪ್ರತಿನಿಧಿಸುವಲ್ಲಿ ಅರ್ಹತೆಯನ್ನು ಪಡೆದಿದ್ದಾರೆ. ಅದು ಕೂಡ ತುಂಬ ಸಂತಸದ ವಿಚಾರವಾಗಿದೆ. ಇಂಥ ಕ್ರೀಡಾಕೂಟಗಳು ಗ್ರಾಮೀಣ ಮಟ್ಟದಲ್ಲಿ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ನಡೀಲಿ ಅಂತೇಳಿ ಆಶಿಸ್ತಾ ನಾನು ವೀಕ್ಷಕ ವಿವರಣೆಗಾರ ಮಾಣಿಟ್ರ ಶ್ರೀನಿವಾಸ್.
KB ಪ್ರೌಢಶಾಲೆ ಕುತ್ತನಾಡು ಬೇರಳಿನಾಡು ಇವರ ಅಧೀನದಲ್ಲಿ ಹಾಕಿ ಪಂದ್ಯಾಟವನ್ನು ಅವರ ಶಾಲೆಯ ವಜ್ರೋತ್ಸವದ ಅಂಗವಾಗಿ ಹಾಕಿ ಪಂದ್ಯಾವಳಿಯನ್ನು ಆಯೋಜಿಸ್ತಾರೆ. ಇದರಲ್ಲಿ 22 ಟೀಮು ಭಾಗವಹಿಸಿದ್ದಾರೆ. ಇಂತಹ ಟೂರ್ನಮೆಂಟ್ ಈ ಗ್ರಾಮೀಣ ಮಟ್ಟದಲ್ಲಿ ಇಷ್ಟು ಒಂದು ಅದ್ಭುತವಾಗಿ ಗ್ರೌಂಡನ್ನು ಕೂಡ ತಯಾರು ಮಾಡಿ ಮ್ಯಾಚ್ಗಳಿಗೆ ಮಾಡಿದ್ದಾರೆ. ಇಂಥ ಪ್ರೋತ್ಸಾಹ ನೀಡಿದಿಲ್ಲ ನಮ್ಮ ಮುಂದಿನಲ್ಲಿ ಇಂಥ ಮಕ್ಕಳು ಕೂಡ ಇನ್ನು ಇಂಡಿಯಾಕ್ಕೆ ಆಡ್ತಾ ಇದ್ದಾರೆ, ಆಡ್ಬೋದು. ಯಾಕೆಂದರೆ ಆಲ್ರೆಡಿ ಇದೇ ಊರಿಂದ ಒಂದು ಪ್ಲೇಯರು ಚಂದೂರ ಪೂರ್ಣ ಅಂತ ಇಲ್ಲಿಂದ ಆಡಿದ್ದಾರೆ. ಇಂಥ ಪ್ರೋತ್ಸಾಹ ಸಿಕ್ಕಿದರೆ ಇನ್ನೂ ಮುಂದೆ ಮುಂದೆ ಕೂಡ ಮಕ್ಕಳು ಆಡ್ಬೋದು ಅಂತ ನಾನು ಆಶಿಸ್ತೇನೆ. ಸಂಸ್ಥೆ ಇಂಥ ಟೂರ್ನಮೆಂಟ್ನ ಅಲ್ಲಿ ಅಫಿಷಿಯಲ್ಸ್ ಆಗಿ ನಮ್ಮ ಅಂಪೈರ್ಸ್ನೆಲ್ಲ ಕಲಿಸಿ ಕೊಡ್ತಾರೆ. ಎಲ್ಲ ಟೂರ್ನಮೆಂಟನ್ನು ಅಚ್ಚುಕಟ್ಟಾಗಿ ಮಾಡ್ತಾರೆ ಅಂಪೈರ್ಸು. ಇದಕ್ಕೆ ನಮ್ಮ ಪ್ಲೇಯರ್ಸ್ ಎಲ್ಲ ಸಹಕಾರ ಕೊಟ್ಟಲ್ಲಿ, ಟೀಮ್ಸು ಸಹಕಾರ ಕೊಟ್ಟಲ್ಲಿ ಇನ್ನು ಮುಂದೆ ಇಂಥ ಟೂರ್ನಮೆಂಟ್ಸನ್ನು ಅದ್ಭುತವಾಗಿ ಮಾಡ್ಬೋದು.
ಕುಟ್ಟಂದಿ ಹೈಸ್ಕೂಲ್ರ ಹಾಕಿ ನಮ್ಮ ಹಿಂದೆ ಸ್ಟಾರ್ಟ್ ಆಯಿತು. ಈ ನಮ್ಮಕ್ಕೆ ದಂಡು ನಾಡರ ಜನ, ಕೊಡಗು ಜಿಲ್ಲೆಯ ಜನ ಬಂದಿತ್ತು ಸಾಕಾಚುಂಡು. ಭಾರಿ ಚಾಯ್ತ ಹಾಕಿ ಮ್ಯಾಚಿಂದ ಇನಾಗ್ರೇಟ್ ಮಾಡಿಸಿ ನಂಗಡ ಕಡೆ ಮಾಡೋ ಸ್ವಾಮಿ ಹಿಂಗೆ ಮಾಡಿತ್ತು. ಅರಂಗೆ ಭಾರಿ ಸಂಖ್ಯೆಯಲ್ಲಿ ಜನ ಬಂದಿತ್ತು, ಮ್ಯಾಚ್ ನೋಟಿತ್ತು, ಆನಂದ ಪಡಂಡು. ನಂಗಡ ಈ ಕುಟ್ಟಂದಿ ಸ್ಕೂಲ್ ಮಾಡಂಥ ಹಾಕಿ ಮ್ಯಾಚಿಗೆ ಸಹಕಾರ ತಗೊಂಡು ಕೊಟ್ಟಂಡು ಹಂಗೆಲ್ಲ ಕೊಟ್ಟವಿ.
ನಮಸ್ತೆ, ನಾನು ಅಪ್ಪಂಡರೆಂಡ ಭವ್ಯ ಚಿಟ್ಟಣ್ಣ. ನಾನು KB ಹೈಸ್ಕೂಲ್ರ ನಿರ್ದೇಶಕಂಗಳಾಯ್ತು ಇಲ್ಲಿ ಕಾರ್ಯನಿರ್ವಹಿಸಿಟ್ಟಣ್ಣುಳ್ಳ. ನಂಗಡ KB ಹೈಸ್ಕೂಲ್ರ ಡೈಮಂಡ್ ಜೂಬ್ಲಿ ಅವ್ರ ಕಾರ್ಯಕ್ರಮತ್ನ ನಂಗೆ ನಡ್ತಿಯಣ್ಣುಂಡು. ಅದಂಡ ಪ್ರಯುಕ್ತ ನಂಗೆ ಡಿಸ್ಟ್ರಿಕ್ಟ್ ಲೆವೆಲ್ರ ಹಾಕಿ ಟೂರ್ನಮೆಂಟ್ನ ಆರ್ಗನೈಸ್ ಮಾಡಿತ್ತು. ಅದಂಗೆ ಎಲ್ಲರೂ ಬಂತು ಹಾಕಿ ಪ್ರೇಮಿಯ ಬಂತು ಎಲ್ಲರೂ ಬಂತು ಕೂಡಿಯಾಡಿತ್ತು ಹಾಕಿಗೆ ಪ್ರೋತ್ಸಾಹ ತರಂಡು. ನಂಗಡ ಇಂಥವ್ರು ಗ್ರಾಮಾಂತರ ಅವ್ರ ಇದತ್ಲೆ ನಂಗೆ ಹಾಕಿನ ಉತ್ತೇಜನ ಕೊಡ್ತಾನೊಳದು ತುಂಬ ಖುಷಿರ ವಿಷಯ. ಹಾಕಿ ಇನ್ನೊಚ್ಚಕ್ಕೂ ಬೊಳೆಯೊಂಡು ನಂಗೆ ಇಂಡಿಯത്തിൽ ಕೊಡಗರದೇ ஒரு ಟೀಮ ಹಾಕೊಂಡು ಅಣೇಂಡು ನಾಡವರ ಆಶೆ. ಇಕ್ಕಸ ನಂಗಡಲಿ ಕೊಡೋ ಮಕ್ಕ ಕೊಡಗರ ಮಕ್ಕ ಸುಮಾರಾಳು ಕ್ಯಾಂಪ್ಗೆ ಎಂಟ್ರಿ ಆಯ್ತು. ಅದತ್ತಲು ನಂಗಡದೇ ಊರುಕಾರಳಂತ ಚಂದೂರ ಪೂವಣ್ಣ ಹಿಂಗ ಇಕ ಇಂಟರ್ನ್ಯಾಷನಲ್ ಹಿಂಗ ಸೆಲೆಕ್ಟ್ ಆಯ್ತು. ಅಂದನೆ ಇನ್ನೊಚ್ಚಕ್ಕೂ ಮಕ್ಕ ಇಕ ಸ ಜೂನಿಯರ್ ಕ್ಯಾಂಪಿಗೆ ಸಹ ಎಂಟ್ರಿ ಆಯ್ತು. ಇಂಞು ಮಿಂಞಕ್ಕೂ ಇನ್ನೊಚ್ಚಕ್ಕೂ ಇಡೀ ನಂಗಡ ಕೊಡಗಂಜೇ ஒரு ಟೀಮ್ ಆಂಡು ಅಣೇಂಡು ನಾಡೋರ ಆಶಯ. ಅನ್ನನೆ ಎಲ್ಲರೂ ಬಂತು ಈ ಕಳಿಕೂಟತ್ನ ನೋಟಿತ್ತು ನಂಗೆ ಪ್ರೋತ್ಸಾಹ ತಾರಿ ಮಿಂಞಕ್ಕೂ ನಂಗೆ ಇದನ್ನು ನಡ್ತೋಕೊಳಂಗೆ ನಿಂಗಡ ಪ್ರೋತ್ಸಾಹ ಬೋಂಡು. ಅನ್ನನೆ ಇನ್ನು 1ನೇ ತಾರೀಕಕ್ಕೆ ಫೈನಲ್ಸ್ ಇಪ್ಪ ಬಲ್ಲೆ ಬಲ್ಲೆ ದಾನಿಯಡ ಡಿಸೆಂಬರ್ 1 ಫೈನಲ್ ಮ್ಯಾಚ್ ಆಯಣ್ಣುಂಡು. ಅದಂಗೆ ಗಣ್ಯಾತಿ ಗಣ್ಯಂಗ ಬಂತು ಕೂಡಿಯಾಡುವ ಅನ್ನನೆ ಕ್ರೀಡಾ ಪ್ರೇಮಿಯ ಆಯ್ತು ನಿಂಗಳು ಬಂತು ಕೂಡಿಯಾಡಿತು ಈ ಕಳಿಕೂಟತ್ನ ಚಾಯ್ತೆ ನಡ್ತಿತರುಂಡು. ಕ್ರೀಡಾ ಪ್ರೇಮಿಯ ಹೆಚ್ಚಕ್ಕೆ ತುಂಬ ಜನ ಹೆಚ್ಚಕ್ಕೆ ಸಂಖ್ಯೆಯಲ್ಲಿ ಬಪ್ಪ ಅಚ್ಚಕ್ಕೆ ಚಾಯಿಪ್ಪ ನೋಟಕೊಳಂಗು ಎಲ್ಲರಿಗೂ ಹಿಂಗೆ ಪ್ಲೇಯರ್ಸಕ್ಕೂ ಸಹ ನಿಂಗಡ ಅವ್ರ ಸಪೋರ್ಟ್ ಬೋಂಡು ಎಲ್ಲರೂ ಬಂತು ಕೂಡಿಯಾಡಿ ಇದನ್ನು ಚಾಯ್ತೆ ನಡ್ತಿತಾರೆ ಅನ್ನಿಂಡು ನಾನು ನಿಂಗಡಲ್ಲಿ ಕೇಟವಿ.
ನಮಸ್ಕಾರಗಳು. ಇಂದು ನಾವು ಈ KB ಪ್ರೌಢಶಾಲೆಯ ಏನು ಮೈದಾನ ಇದೆ, ಇದರಲ್ಲಿ ನಿಂತು ಭಾಳ ಉತ್ಸುಕತೆಯಿಂದ ಇದ್ದೇವೆ. ಕಾರಣ, ನಾವು ಈ KB ಪ್ರೌಢಶಾಲೆಯ ವಜ್ರ ಮಹೋತ್ಸವದ ಪ್ರಯುಕ್ತವಾಗಿ ಬಹುನಿರೀಕ್ಷಿತ ಹಾಕಿ ಪಂದ್ಯಾವಳಿಯನ್ನು ನಾವು ಆಯೋಜಿಸಿದ್ದು, ಇಂದು ಇದಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡಿದ್ದೀವಿ. ಚಾಲನೆಗೆ ವಿಶೇಷವಾಗಿ ನಮ್ಮ ಈ ಕುತ್ತುನಾಡಿನ ಪರಮಪೂಜ್ಯರಾದಂಥ ಶ್ರೀ ಶ್ರೀ ಪರಮಾನಂದ ಸ್ವಾಮೀಜಿಯವರು ಬಂದು ಚಾಲನೆ ನೀಡಿದ್ದಾರೆ. ಹಾಗೆ ದಾನಿಗಳು, ಅತಿಥಿ ಗಣ್ಯರು ಕೂಡ ಚಾಲನೆ ನೀಡಿ ಈ ಏನು ನೋಂದಾಯಿತ ಕ್ಲಬ್ಬುಗಳು ಅಂತಿದೆ, ಆ ನೋಂದಾಯಿತ ಕ್ಲಬ್ಬುಗಳ ಮುಖಾಂತರವಾಗಿ ನಾವು ಆಡಳಿತ ಮಂಡಳಿಯವರು ವಿವಿಧ ಸಮಿತಿಗಳನ್ನು ರಚಿಸಿಕೊಂಡು ಕ್ರೀಡಾ ಸಮಿತಿ, ಊಟೋಪಚಾರ ಸಮಿತಿ, ಪ್ರಚಾರ ಸಮಿತಿ ಹಾಗೂ ಸ್ವಚ್ಛತಾ ಸಮಿತಿ ಇತ್ಯಾದಿ ಸಮಿತಿಗಳನ್ನು ರಚಿಸಿಕೊಂಡು ಏನು ಕಾರ್ಯಕ್ರಮವನ್ನು ನಾವು ವಿಜೃಂಭಣೆಯಿಂದ ಆಚರಿಸಬೇಕು ಅಂತ ಆಲೋಚಿಸಿದ್ದೀವಿ. ಅದು ಖಂಡಿತವಾಗಿ ಆ ದೈವ ಇಚ್ಛೆಯಂತೆ ಹಾಗೂ ಎಲ್ಲರ ಪ್ರಯತ್ನದಂತೆ ಸುಸೂತ್ರವಾಗಿ ನಡೀತಿದೆ ಅಂತ ಹೇಳ್ತಕ್ಕಂಥ ಹೆಮ್ಮೆ ಎಲ್ಲರಿಗಿದೆ. ನಾನು ಕೂಡ ಭಾಳ ಹರ್ಷಭರಿತವಾಗಿ ಈ ಶಾಲೆಯೊಬ್ಬ ಹಿರಿಯ ಹಳೆಯ ವಿದ್ಯಾರ್ಥಿಯಾಗಿ, ಪ್ರಸ್ತುತ ಆಡಳಿತ ಮಂಡಳಿಯ ನಿರ್ದೇಶಕನಾಗಿ ಎಲ್ಲ ಸನ್ಮಿತ್ರರ ಒಡಗೂಡಿ ನಡೆಸ್ತಾ ಇದ್ದೇವೆ. ಎರಡೂ ನಾಡಿನವರ ಭಾಳಷ್ಟು ಸಹಕಾರ, ಅಭಿಮಾನ, ಆಶಯ ಹಾಗೂ ದಾನಿಗಳ ಒಂದು ನೆರವು ಭಾಳ ಪೂರಕವಾಗಿ ಬರ್ತಾ ಇದೆ. ಏನೇ ಇದ್ದರೂ ಕೂಡ ನಮ್ಮ ಈ ಗ್ರಾಮೀಣ ಪ್ರದೇಶದಲ್ಲಿ ಇಂಥ ಒಂದು ಆಯೋಜಿತ ಪಂದ್ಯಾವಳಿಗಳು ಹಾಗೂ ಇಂಥ ವಿಜೃಂಭಣೆಯ ಉತ್ಸವ ಗ್ರಾಮೀಣ ಪ್ರದೇಶ ಶಾಲೆಯಲ್ಲಿ ನಡೆಯುವುದು ನಮ್ಮೆಲ್ಲರ ಒಂದು ಸೌಭಾಗ್ಯ ಅಂತ ನಾವು ಹೇಳುತ್ತಾ, ಈ ಒಂದು ಏನು ಕಾರ್ಯಕ್ರಮ ಇದೆ, 30ನೇ ತಾರೀಕಿನವರೆಗೆ ಹಾಕಿ ಪಂದ್ಯಾವಳಿ ನಡೆಯಲಿದೆ. ತದನಂತರದಲ್ಲಿ 1-12-2024ರಂದು ಬೆಳಿಗ್ಗೆ 10:30 ಗಂಟೆಗೆ ವಜ್ರ ಮಹೋತ್ಸವದ ವಿಜೃಂಭಣೆಯ ಸಭಾ ಕಾರ್ಯಕ್ರಮವಿದೆ. ತದನಂತರದಲ್ಲಿ ಹಾಕಿ ಪಂದ್ಯಾವಳಿಯ ಅಂತಿಮ ಕಾರ್ಯಕ್ರಮ ಎಲ್ಲವೂ ಕೂಡ ವಿಜೃಂಭಣೆ ನಡೀತಾ ಇದೆ. ಎಲ್ಲರ ಸಹಕಾರ, ದಾನಿಗಳ ಒಂದು ಸಹಾಯಹಸ್ತ ಹಾಗೂ ಅಭಿಮಾನಿಗಳ ಒಂದು ಉತ್ಸುಕತೆ ನಮಗೆ ಭಾಳ ಹರ್ಷವನ್ನು ನೀಡ್ತಾ ಇದೆ. ಅಂತೆಯೇ ನಮ್ಮ ಮಾಧ್ಯಮದ ಮಿತ್ರರು ಕೂಡ ನಮಗೆ ಭಾಳಷ್ಟು ಸಹಕಾರವನ್ನು ನೀಡ್ತಾ ಇದೆ. ಎಲ್ಲರ ಸಹಕಾರವನ್ನು ಬಹು ನಿರೀಕ್ಷಿತವಾಗಿ ಮತ್ತಷ್ಟು ಯಾಚಿಸುತ್ತಾ ಅವಕಾಶಕ್ಕೆ ಧನ್ಯವಾದಗಳು.
ನಾನು ಅಪ್ಪಣಂಡ ಸುರೇಶ್ ಚಂಗಪ್ಪ ಅಂತೇಳಿ KB ಪ್ರೌಢಶಾಲೆಯ ಆಡಳಿತ ಮಂಡಳಿ ನಿರ್ದೇಶಕನಾಗಿದ್ದೇನೆ. ಈ ದಿನ ನಮ್ಮ ಇಲ್ಲಿ ಕ್ರೀಡಾ ಹಾಕಿ ನಡಿಬೇಕಾದರೆ ನಮ್ಮಲ್ಲಿ ಹಲವು ಸಮಿತಿಗಳನ್ನು ರಚಿಸಿದ್ದಾರೆ. ಅದರಲ್ಲಿ ಕ್ರೀಡಾ ಸಮಿತಿಯಲ್ಲಿ ಬೋಪಣ್ಣವರ ಮುಂದಾಳತ್ವದಲ್ಲಿ ನಾನು ಸಮಿತಿಯಲ್ಲಿ ಒಂದು ಸದಸ್ಯ. ಹೀಗಾಗಿ ಒಂದು 2 ವಾರದಿಂದ ನಾವು ಈ ಕ್ರೀಡಾ ಒಂದು ಮೈದಾನವನ್ನು ಸಜ್ಜುಗೊಳಿಸುವುದರಲ್ಲಿ ಮುಖಾಂತರ ಮತ್ತು ಇತರ ನಮ್ಮ ಸಮಿತಿಗಳಿಗೆ ಹಲವು ಸದಸ್ಯರನ್ನು ಸೇರ್ಪಡೆಗೊಳಿಸಿ ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟು ನಾವು ಅವರಿಗೂ ನಿರ್ದೇಶನವನ್ನು ನೀಡಿ 25ನೇ ತಾರೀಕಿನಿಂದ ನಾವು ಇದೊಂದು ನಿನ್ನೆ ತೆಂಗಿನಕಾಯಿ ಗುಂಡು ಹೊಡೆಯುವಂತಹ ಒಂದು ಕಾರ್ಯಕ್ರಮವನ್ನು ಮಾಡಿಕೊಂಡಿದ್ದು, ಅದು ಸುಸೂತ್ರವಾಗಿ ನಡೆಯಿತು. ಇವತ್ತಿನಿಂದ ಹಾಕಿ ಪಂದ್ಯಾವಳಿ ನಡೀತಾ ಇದೆ. 1ನೇ ತಾರೀಕು ಇವತ್ತು ಫೈನಲ್ ಪಂದ್ಯವನ್ನು ಆಯೋಜಿಸಿದ್ದೇವೆ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.